ನಮಸ್ಕಾರ ಸ್ನೇಹಿತರೆ, ಕಾವ್ಯಾಸ್ ಕಿಚನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಹಾಗಲಕಾಯಿಂದ ಮಾಡುವಂತಹ ಒಂದು ಒಳ್ಳೆ ರೆಸಿಪಿ ಜೊತೆಗೆ ಬಂದಿದ್ದೀನಿ. ಹಾಗಲಕಾಯಿ ತಿನ್ನಲ್ಲ ಅನ್ನೋರು ಕೂಡ ಈ ಒಂದು ರೆಸಿಪಿನ ತುಂಬ ಇಷ್ಟಪಟ್ಟು ತಿಂತಾರೆ. ನಾನಿಲ್ಲಿ ಒಂದು 2 ಹಾಗಲಕಾಯಿ ತೊಗೊಂಡಿದ್ದೀನಿ. ಸೊ ಈ ಹಾಗಲಕಾಯಿನ ನಾನು ತುಂಬ ಚಿಕ್ಕದಾಗೇನಲ್ಲ, ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬ ಚಿಕ್ಕದಾಗೇನು ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಮೀಡಿಯಮ್ ಸೈಜಲ್ಲಿ ಇದನ್ನು ಕಟ್ ಮಾಡಿಕೊಂಡ್ರೆ ಆಯಿತು. ಬೀಜನೆಲ್ಲ ತೆಗೆದುಬಿಟ್ಟು ಸ್ವಲ್ಪ ದೊಡ್ಡದಾಗೇ ಅಂತ ಹೇಳ್ಬೋದು, ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಈ ಒಂದು ರೆಸಿಪಿ ಇದೆಯಲ್ಲ, ಸೊ ಇದನ್ನು ಬಂದುಬಿಟ್ಟು ನಾವು ರೈಸ್ ಜೊತೆಗೆ ಹಾಕಿ ಉಪಯೋಗಿಸುವಂಥದ್ದು ತುಂಬ ಚೆನ್ನಾಗಾಗತ್ತೆ. ನಾನಿಲ್ಲಿ ಕಟ್ ಮಾಡ್ಕೊಂಡಿರುವಂಥ ಹಾಗಲಕಾಯಿಗೆ ಸ್ವಲ್ಪ ಸಾಲ್ಟು ಮತ್ತು ನಾನು ವಾಟೆ ಹುಳಿ ಅಂತ ಬರುತ್ತೆ, ಆ ಹುಳಿನ ಮಿಕ್ಸ್ ಮಾಡಿಬಿಟ್ಟು ಹಾಗೆಯೇ ಇಡ್ತಾಯಿದ್ದೀನಿ. ನಿಮ್ಮ ಹತ್ರ ವಾಟೆ ಹುಳಿ ಇಲ್ಲ ಅಂತಿದ್ದರೆ ನೀವು ಹುಣಸೆಹಣ್ಣು ರಸ ಬೇಕಿದ್ದರೆ ಆಮೇಲೆ ಯೂಸ್ ಮಾಡ್ಬೋದು. ನಾನಿಲ್ಲಿ ವಾಟೆ ಹುಳಿ ಇರೋದ್ರಿಂದ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ ಈ ವಾಟೆ ಹುಳಿ ಇದನ್ನು ಈ ಥರ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಹಾಗೆ ಬಿಟ್ಬಿಡಿ, ಆಯಿತಾ. ಇದನ್ನು ಒಂದು 10 ನಿಮಿಷ ಆದಮೇಲೆ ಚೆನ್ನಾಗಿ ಇದರದ್ದು ರಸನೆಲ್ಲ ತೆಗಿಬೇಕಾಗತ್ತೆ. ನೀವು ರಸ ತೆಗೆದೇ ಹಾಗೆ ಯೂಸ್ ಮಾಡ್ತೀರಾ ಅಂದ್ರೂ ಓಕೆ, ಬಟ್ ತುಂಬ ಕಹಿ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾವು ಈ ಥರ ಮಾಡ್ತೀವಿ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಬೇಯಕ್ಕೆ ಇಡಬೇಕಾಗತ್ತೆ. ಬೇಯಬೇಕಿದ್ರೆ ಇದಕ್ಕೆ ನಾನು ಜೋನಿ ಬೆಲ್ಲದಲ್ಲಿ ಸ್ವಲ್ಪ ಗಟ್ಟಿ ಬರುತ್ತೆ, ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವು ನಿಮ್ಮ ಹತ್ರ ಇರುವಂಥ ಬೆಲ್ಲಗಳನ್ನು ಯೂಸ್ ಮಾಡ್ಬೋದು. ಬೆಲ್ಲ ಮತ್ತು ಉಪ್ಪು, ಹುಳಿ, ಖಾರ ಎಲ್ಲ ಜಾಸ್ತಿಯಾಗಿ ಬೇಕಾಗತ್ತೆ ಈ ರೆಸಿಪಿಗೆ. ಸೊ ನಾನು ಜಾಸ್ತಿಯಾಗಿ ಇವಾಗ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಹಾಗೆ ಮತ್ತೆ ಒಂದು ಸ್ವಲ್ಪ ಸಾಲ್ಟು ಮತ್ತು ವಾಟೆ ಹುಳಿ ಎರಡನ್ನೂ ಕೂಡ ಮತ್ತೆ ಹಾಕ್ತಾ ಇದ್ದೀನಿ ಬೇಯಿಸಬೇಕಿದ್ರೆ. ಯಾಕೆಂದರೆ ನಾವು ರಸ ತೆಗೆದಿರೋದ್ರಿಂದ ಸ್ವಲ್ಪ ಹೋಗಿಬಿಟ್ಟಿರತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ ಮತ್ತೆ ನಾನು ಇದನ್ನೆಲ್ಲ ಹಾಕಿಬಿಟ್ಟೇನೆ ಇದನ್ನು ಬೇಯಿಸೋಕ್ಕೆ ಇಡ್ತಾ ಇದ್ದೀನಿ. ಸೊ ಇದೊಂದು ಬೇಯೋಷ್ಟರಲ್ಲಿ ಇದಕ್ಕೆ ಬೇಕಾಗಿರುವಂಥ ಒಂದು ಮಸಾಲವನ್ನು ಹುರ್ಕೋಬೇಕಾಗತ್ತೆ. ಸೊ ಮಸಾಲ ಬಂದುಬಿಟ್ಟು ಇದಕ್ಕೆ ಸ್ವಲ್ಪ ನಾನು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಬಿಟ್ಟು 2 ಚಮಚ ಆಗುವಷ್ಟು ಕಡಲೆಬೇಳೆಯನ್ನು ಹಾಕ್ತಾಯಿದ್ದೀನಿ. ಈ ಕಡಲೆಬೇಳೆನ ಸ್ವಲ್ಪ ಮೊದಲು ಹುರ್ಕೊಂಡ್ಬಿಡಿ, ಯಾಕೆಂದರೆ ಸ್ವಲ್ಪ ಗಟ್ಟಿ ಇರೋದ್ರಿಂದ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಸ್ವಲ್ಪ ಫ್ರೈ ಆದಮೇಲೆ ನಾನು ಇದಕ್ಕೆ 1 ಚಮಚ ಆಗುವಷ್ಟು ಉದ್ದಿನಬೇಳೆಯನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ಒಂದು 3 ಚಮಚ ಆಗುವಷ್ಟು ನಾನು ಕೊತ್ತಂಬರಿ ಬೀಜನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಚೆನ್ನಾಗಾಗತ್ತೆ. ಸೊ 3 ಚಮಚ ಕೊತ್ತಂಬರಿ ಬೀಜನ ಹಾಕಿಬಿಟ್ಟು 1 ಚಮಚ ಆಗುವಷ್ಟು ಜೀರಿಗೆನ ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ ಒಂದು ಅರ್ಧ ಚಮಚ ಆಗುವಷ್ಟು ಎಳ್ಳನ್ನು ಹಾಕ್ತಾಯಿದ್ದೀನಿ. ಇದಿಷ್ಟು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಒಂದು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಿಮಗೆ ಸ್ವಲ್ಪ ಖಾರ ಬೇಕಾಗಿರೋದನ್ನ ಜೊತೆಗೆ ಗುಂಟೂರನ್ನು ಮಿಕ್ಸ್ ಮಾಡ್ಕೋಬೋದು. ಖಾರವಾಗೇ ಇರಬೇಕು ಇದು, ಸೊ ಚೆನ್ನಾಗಿರುತ್ತೆ. ಸೊ ಆಮೇಲೆ ಇದು ಹುರಿದಿರುವಂಥ ಮಸಾಲ ಆರೋ ಅಷ್ಟೊತ್ತಿಗೆ ನಾನು ಸ್ವಲ್ಪ ಕಾಯಿ ತುರಿಯನ್ನು ತುರ್ಕೊತಾ ಇದ್ದೀನಿ. ತುರಿದಂಥ ಕಾಯಿ ತುರಿಗೆ ಸ್ವಲ್ಪ ಹಾಕಿಬಿಟ್ಟು ಆಮೇಲೆ ನಾವು ಫ್ರೈ ಮಾಡಿದ್ದೀವಲ್ಲ ಅದೆಲ್ಲ ಹಾಕಿಬಿಟ್ಟು ಫಸ್ಟು ನೀರು ಹಾಕದೆ ಒಂದು ಸಲ ಮಿಕ್ಸಿ ಮಾಡ್ಕೊಬಿಡಿ. ಜೊತೆಗೆ ಸ್ವಲ್ಪ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ, ಯಾಕೆಂದರೆ ಹುಳಿ ಜಾಸ್ತಿ ಬೇಕಾಗತ್ತಲ್ಲ, ಅದಕ್ಕೋಸ್ಕರ ಹುಣಸೆಹಣ್ಣು ಬೇಕಾಗುತ್ತೆ. ನೀರು ಹಾಕ್ದೇ ಮೊದಲು ಮಿಕ್ಸಿ ಮಾಡಿಕೊಂಡು ನೆಕ್ಸ್ಟ್ ಮತ್ತೆ ನೀರು ಹಾಕಿಬಿಟ್ಟು ಚೆನ್ನಾಗಿ ರುಬ್ಕೊಬೇಕು. ಈ ರುಬ್ಬಿರುವಂಥ ಮಸಾಲಾನ ನಾವು ಆಲ್ರೆಡಿ ಬೆಂದಿತ್ತಲ್ವ, ಸೊ ಅದಕ್ಕೆ ಹಾಕಿಬಿಟ್ಟು ಕುದಿ ಬರಿಸ್ಬೇಕಾಗತ್ತೆ. ನೀವು ಕುದಿಸ್ಬೇಕಿದ್ರೆ ಮತ್ತೆ ಇದಕ್ಕೆ ಸಾಲ್ಟು ಮತ್ತು ಬೆಲ್ಲ ಎಲ್ಲ ಬೇಕಾಗತ್ತೆ, ಯಾಕೆಂದರೆ ಸಾಕಾಗಲ್ಲ. ಹುಳಿ ಮತ್ತು ಖಾರ ಹೇಳಿದ್ನಲ್ಲ, ತುಂಬಾ ಬೇಕಾಗತ್ತೆ ಇದಕ್ಕೆ. ಜಾಸ್ತಿ ಹಾಕಿದಷ್ಟೇ ರುಚಿ ಬರೋದು ಇದು. ತುಂಬ ಖಾರ ಖಾರವಾಗಿ ಅನಿಸ್ಬೇಕು, ಹಾಗೆ ಸ್ವಲ್ಪ ಸ್ವೀಟ್ ಸ್ವೀಟ್ ಆಗಬೇಕು, ಆಗಲೇ ತುಂಬ ರುಚಿಯಾಗೋದು. ಹೇಗೆ ಕುದೀತಾ ಇದೆ ನೋಡಿ. ಸೊ ಮೊದಲು ಸ್ವಲ್ಪ ತೆಳುವ ಅಂತ ಅನಿಸಿದ್ರು ಆಮೇಲೆ ತಿಕ್ಕಾಗ್ತಾ ಬರುತ್ತೆ ಇದು. ಮಳೆಗಾಲದಲ್ಲಿ ಈ ಥರ ರೆಸಿಪಿಗಳೆಲ್ಲ ಇದ್ಬಿಟ್ರೆ ಎರಡು ತುತ್ತು ಜಾಸ್ತಿನೇ ತಿಂತೀವಿ ನಾವು. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಾಗತ್ತೆ. ಈ ಥರ ರೆಸಿಪಿಗಳು ನಿಮಗೆ ಮತ್ತೆ ಮತ್ತೆ ಬೇಕು ಅಂತ ಅನಿಸಿದರೆ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.